Hi friends, good morning. ನಾನಿವತ್ತು ಅಕ್ಕಿ ಹಿಟ್ಟು ಮತ್ತು ರವೆ ಹಾಕಿ ಮಾಡೋ ಕಡುಬನ್ನ ಹೇಳ್ಕೊಡ್ತಾ ಇದ್ದೀನಿ. ಅಕ್ಕಿ ಅನ್ನನ ಬೇಯಕ್ಕಿಟ್ಬಿಟ್ಟು ಸ್ವಲ್ಪ ಆಮೇಲೆ ಅದಕ್ಕೆ ಸಬ್ಬಸಿಗೆ ಸೊಪ್ಪು, ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿ ಅನ್ನದೊಳಗೆ ಹಾಕಿ ಎರಡು ಸೇರಿಸಿ ಕುದಿಯೋಕೆ ಬಿಡಬೇಕು. ಕುದಿಯೋಕೆ ಚೆನ್ನಾಗಿ ಅದು ಅನ್ನ, ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದು ಚೆನ್ನಾಗಿ ಕುದೀತಾ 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 ಇರಬೇಕಾದ್ರೆ ಅದಕ್ಕೆ ಚೆನ್ನಾಗಿ ಕುದೀತಾ ಇರುತ್ತೆ. ಆವಾಗ ಏನು ಮಾಡಬೇಕು ಅಂದರೆ, ಇದಕ್ಕೆ ಅಕ್ಕಿ ಕಡುಬು ಅನ್ಬೋದು. ಅಕ್ಕಿಗೆ ಅಂದರೆ ರವೆ ಚಿರೋಟಿ, ಇದು ಬನ್ಸಿ ರವೆ ಆಗಲಿ ಯಾವ್ದು ರವೆ ಹಾಕಿ ಮಾಡೋದು. ರವೆ ಹಾಕಿ ಅದನ್ನು ಆ ಕುದಿ ಕುದಿ ನೀರಿಗೆ ರವೆ ಹಾಕಬೇಕು. ರವೆ ಹಾಕಿ ಕೈ ಆಡಬೇಕು. ಬನ್ಸಿ ರವೆ, ಒಟ್ಟು ಉಪ್ಪಿಟ್ಟಿನ ರವೆ ಯಾವುದಾದ್ರೂ ಉಪ್ಪಿಟ್ಟಿನ ರವೆ ಹಾಕಬೇಕು. ಹಾಕಿ ಸ್ವಲ್ಪ ಹೊತ್ತು ಕೈ ಆಡಬೇಕು. ಕೈ ಆಡಿದ ತಕ್ಷಣ ಅದು ಅದನ್ನು ಅದನ್ನು ಸೇರಿ ಚೆನ್ನಾಗಿ ಕುದೀಬೇಕಾದ್ರೆ ಅದಕ್ಕೆ ಕುದೀತಾ ಇರಬೇಕಾದ್ರೇ ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೋಬೇಕು. ರವೆ ಹಾಕಿದ ಮೇಲೆ ಅಕ್ಕಿ ಬ ಅಕ್ಕಿ ಹಿಟ್ಟು ಹಾಕ್ತಾ ಹಾಕ್ತಾ ಅದು ಎಷ್ಟು ಬೇಕೋ ಅಷ್ಟು ಅದ್ರ ಅಳತೆ ಸಮ ಅದು ಗಟ್ಟಿಯಾಗೋ ತನಕ ಆಗಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ರವೆ, ಅಕ್ಕಿ ಹಿಟ್ಟು, ಸೊಪ್ಪು, ಈರುಳ್ಳಿ, ಉಪ್ಪು ಎಲ್ಲ ಅನ್ನ ಚೆನ್ನಾಗಿ ಕೈ ಆಡಬೇಕು. ಗಟ್ಟಿ ಬರಬೇಕದು. ಹಾಗೆ ಮಾಡಿ ಗಟ್ಟಿಯಾಗೋ ಮಟ್ಟ ತಿರುಗಿಸಿ ಅದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ಅದು ಸ್ವಲ್ಪ ಗಟ್ಟಿಯೇ ಬರಬೇಕು. ಅದು ಅಂದರೆ ಚೆನ್ನಾಗಿ ಬಟ್ಲು ಬರುತ್ತೆ. ಇಲ್ಲಿ ಮೆತ್ತಗಾದರೆ ಸ್ವಲ್ಪ ಚೆನ್ನಾಗಿರಲ್ಲ. ಅದು ಗಟ್ಟಿಯಾಗೇ ಇರೋ ಹಾಗೆ ಮಾಡ್ಕೋಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಗೋರಾಡಿ ಸ್ವಲ್ಪ ಹೊತ್ತು ಆರಕ್ಕೆ ಬಿಡಬೇಕು. ಎಲ್ಲ ಮಿಕ್ಸ್ ಮಾಡಿರೋದನ್ನು ಗ್ಯಾಸ್ ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು, ಗಂಟಾಗ್ದಂಗೆ ತಿರುಗಿಸಿಟ್ಟು ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಿ ಉಂಡೆ ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆಗಳ್ನ ಮಾಡ್ಕೋಬೇಕು. ಈ ಥರ ಉಂಡೆ ದ ಕೈಗೆ ಅಂಟ್ರಿಸಲ್ಲ, ಏನಿಲ್ಲ, ಹೊಟ್ಟೆಗೆ ಒಳ್ಳೆಯದು, ರುಚಿ ಕಡುಬು ತುಂಬ ಟೇಸ್ಟಿಯಾಗಿರುತ್ತೆ. ಅಕ್ಕಿ ಹಿಟ್ಟು ರವೆ ಕಡುಬು ಅಂತ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ಬಿಸಿ ಬಿಸಿ ತಿನ್ಬೋದು. ಈ ಥರ ಬಟ್ಲು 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 ಮಾಡ್ತಾ ಮಾಡ್ಕೋಬೇಕು. ಆರಿದ ಮೇಲೆ ದುಂಡಗೆ ಮಾಡ್ಕೊಂಡು ಮಾಡ್ಕೊಂಡು ಇಟ್ಕೋಬೇಕು ಕಡುಬನ್ನ. ಈ ಥರ ದುಂಡಗೆ ಮಾಡಿಬಿಟ್ಟು ಒಂದೇ ಸಮ ಬರುತ್ತೆ ಅವು ಕಡುಬು. ಮಾಡಿಡಬೇಕು. ಮಾಡಿಟ್ಬಿಟ್ಟು ಅವನ್ನ ಈ ಥರ ಮಾಡಿಟ್ಕೋಬೇಕು ಅಷ್ಟು ಒಂದೇ ಸಲ. ಒಂದು ನಾನು ಮಾಡಿದ್ರಲ್ಲಿ ಇಷ್ಟು ಈ ಥರ ಬೇಯುತ್ತೆ ಕಡುಬು. ಬಿಸಿ ಬಿಸಿ ಕಡುಬು ರೆಡಿಯಾಗುತ್ತೆ. ಬೇಯಿಸಿದ ಮೇಲೆ ಕುಕ್ಕರಲ್ಲಿ ನೀರಿಟ್ಟು ಅದರೊಳಗೆ ಇದನ್ನು ಹಾಕಿ ಬಟ್ಲ ಇಟ್ಟು, ಈಗ ಕಡುಬು ಬೇಯಿಸೋ ಪಾತ್ರೆಯೂ ಬಂದಿದೆ, ನಮ್ಮ ಮನೇಲಿಲ್ಲ, ನಾವು ಕುಕ್ಕರಲ್ಲೇ ಬೇಯಿಸಿದ್ವಿ. ಈ ಥರ ಇಟ್ಬಿಟ್ಟು ಇಪ್ಪತ್ತು ನಿಮಿಷ ಬಿಡಬೇಕು. ಅಷ್ಟು ಕಡುಬನ್ನು ಇಟ್ಟು ಇಪ್ಪತ್ತು ನಿಮಿಷ ಬಿಟ್ಟ ಮೇಲೆ ತೆಗಿಬೇಕು. ನೋಡಿ, ಕಡುಬು ರೆಡಿ. ಕೈಗೆ ಅಂಟ್ಸಲ್ಲ. ಮೆಂತ್ಯ ಚಟ್ನಿ ಮಾಡ್ಕೋಬೇಕು ಅದಕ್ಕೆ. ಬಿಸಿ ಬಿಸಿ ಕಡುಬು, ಮೆಂತ್ಯ ಚಟ್ನಿ, ಆಹಾ, ಮಳೆ ಬರ್ತಾಯಿದ್ರೆ ತಿಂತಾಯಿದ್ರೆ ಸೂಪರಾಗಿರುತ್ತೆ ರೀ. ನನಗಂತೂ ತುಂಬ ಇಷ್ಟ ಈ ಕಡುಬು. ನಾನು ಮೊನ್ನೆ ನಮ್ಮ ಅಕ್ಕನ ಮನೆ ದಾವಣಗೆರೆಗೆ ಹೋದಾಗ ನಮ್ಮ ರೂಪ ಮಾಡಿಲ್ಲಿ ಸೂಪರಾಗಿತ್ತು. Thank you Roopashree. ನೀವು ಮಾಡಿ ನೋಡಿ. ಸಪ್.